Chikkamagaluru ಜಿಲ್ಲೆಯ ಹುಳಿಯೂರಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ನಡೆದ ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೆಯ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಸಾಮಾಜಿಕ, ರಾಜಕೀಯ, ಮಾನವ ಹಕ್ಕುಗಳ ಹಾಗೂ ಲೈಂಗಿಕ ಲಿಂಗತ್ವ ಅಲ್ಪಸಂಖ್ಯಾತರ ಹೋರಾಟಗಾರತಿ ಅಕ್ಷತಾ ಕೆಸಿ ಹಾವೇರಿಯವರು, ಕೋಮುವಾದ ಸೋಲಿಸಿ ಭೀಮವಾದ ಗೆಲ್ಲಿಸಿ, ನಮ್ಮ ಚಿಕ್ಕಮಗಳೂರು ಬಹುತ್ವ ಭಾರತದ ನಾಡಾಗಲಿ. ಹುಳಿಯೂರು ಜನರ ಸ್ವಾಭಿಮಾನಕ್ಕೆ, ಬಾಬಾ ಸಾಹೇಬರ ಮೇಲೆ ಇಟ್ಟ ಗೌರವಕ್ಕೆ, ಯುವ ಜನರಲ್ಲಿ ಇರುವ ಬಾಬಾ ಸಾಹೇಬರ ಪ್ರಜ್ಞೆಯನ್ನ ನೋಡಿ ತುಂಬಾ ಖುಷಿಯಾಯಿತು ಎಂದರು. Bureau report, news sixteen Kannada, Chikkamagaluru.